ಒಂದು ಸೋಲಿನ ಭಯ ಈಗಾಗಲೇ ಬಿಜೆಪಿ ಅವ್ರಿಗೆ ಬಂದಿದೆ ಅಂತ ಅನ್ಸುತ್ತೆ. ಲೋಕಸಭೆ ಚುನಾವಣೆ ಇಪ್ಪತ್ತೈದು ಇದ್ದಿದ್ದು ಯಾವ ಹಂತಕ್ಕೆ ಹೋಗುತ್ತೆ ಗೊತ್ತಿಲ್ಲ. ಬಟ್ ಕೇವಲ ಒಂದೇ ಸ್ಥಾನ ಇದ್ದು ಕಾಂಗ್ರೆಸ್ನವರು ನಾವು ಹದಿನೈದು ಹೋಗ್ತೀವಿ, ಇಪ್ಪತ್ತು ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಎಸ್ ಎಸ್
ಇಷ್ಟೊಂದು ಕಾನ್ಫಿಡೆನ್ಸ್ ಹೇಗೆ ಹೇಗೆ ಸಾಧ್ಯ ಆಗುತ್ತೆ?
ಈ ನಾವು ನಾವು ಮಾಡಿದಂಥ ಗ್ಯಾರಂಟಿ, ನಾವು ಕೊಟ್ಟಂಥ ಭರವಸೆ ಈಡೇರಿಸಿದ್ದೀವಿ, ಅದಕ್ಕೆ ಆ ವಿಶ್ವಾಸ ಬಂದಿದೆ.
ಗ್ಯಾರಂಟಿ ವಿಶ್ವಾಸನ ಇದು? ಹ್ಮ್ ಹ್ಮ್
ಗ್ಯಾರಂಟಿ ಬಗ್ಗೆ ಅಪಹಾಸ್ಯ ಮಾಡಿದಂಥ ಮೋದಿಯವರಿಂದ ಹಿಡ್ಕೊಂಡು ಬಿ ಜೆ ಪಿ ಎಲ್ಲ ನಾಯಕರು ಇವತ್ತು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ ನಿಮ್ಮ ಮಾಧ್ಯಮದವರು.
ಮೋದಿ ಗ್ಯಾರಂಟಿ ಮೇಲೆ ಹೋಗ್ತೀವಿ ಅಂತಿದ್ದಾರೆ.
ಮೋದಿ ಗ್ಯಾರಂಟಿ, ಗ್ಯಾರಂಟಿ ಅನ್ನೋ ಪದಕ್ಕೇ ಅಪಹಾಸ್ಯ ಮಾಡಿದಂಥವ್ರು ಈಗ ಆ ಗ್ಯಾರಂಟಿ ನೆನಪಾಗ್ತಾ ಇದೆ ಅವ್ರಿಗೆ. ನಾನು ಒಂದೇ ಕೇಳ್ತೀನಿ ನಿಮ್ಮ ಮಾಧ್ಯಮದ ಮುಖಾಂತರ,
ಹ್ಮ್
ಬಿ ಜೆ ಪಿಯವರು ಒಂಬತ್ತು ವರ್ಷದ ಆಡಳಿತದೊಳಗೆ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳಿ. ಏನಾದರೂ ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಿದಾರ? ಇಷ್ಟು ಲಕ್ಷ ಇಷ್ಟು ಕೋಟಿ ಎಕರೆ ನೀರಾವರಿ ಭೂಮಿ ಏನಾದರೂ ನೀರಾವರಿ ಆಗಿದೆನಾ? ಇಷ್ಟು ಕೋಟಿ ಯುವಕರಿಗೆ ಉದ್ಯೋಗ ಕೊಟ್ಟಿನಿ ಅಂತ ಹೇಳ್ತಾರ? ಈ ರಾಜ್ಯದೊಳಗೆ ಬಡತನ ನಿರ್ಮೂಲನೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರ? ಈ ದೇಶದೊಳಗೆ ಈ ದೇಶದೊಳಗೆ ಇಷ್ಟು ಬಡವರಿಗೆ ಮನೆ ಕೊಟ್ಟಿದ್ದೀವಿ ಅಂತ ಹೇಳಕ್ಕೆ ಸಾಧ್ಯತೆ ಇದೆನಾ? ಇವು ಯಾವ ಕ್ವಶನ್ಗೂ ಬಿ ಜೆ ಪಿ ಮಿತ್ರ ಹತ್ರ ಉತ್ತರ ಇಲ್ಲ. ಒಂದೇ ಒಂದು ಕಿಸಾನ್ ಸನ್ಮಾನ್ ಯೋಜನೆ, ಅದರಿಂದ ನೀವು ವರ್ಷಕ್ಕೆ ಮೂರು ಸಾವಿರ ನಾಲ್ಕು ಸಾವಿರ ಹಾಕಿದರೆ ಸಾಲದು. ನಾವು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ.
ಹ್ಮ್
ಒಂದು ಕಡೆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ, ಅನ್ನಭಾಗ್ಯ, ಯುವ ನಿಧಿ, ಅಂದರೆ ಒಂದು ಫ್ಯಾಮ್ಲಿಗೆ ಒಂದು ತಿಂಗಳಿಗೆ ಐದು ಸಾವಿರ ರೂಪಾಯಿ ದುಡ್ಡು ಮಿನಿಮಮ್, ಒಂದು ಫ್ಯಾಮ್ಲಿಗೆ ಐದು ಸಾವಿರ ರೂಪಾಯಿ ದುಡ್ಡನ್ನು ನೇರವಾಗಿ ಅಕೌಂಟಿಗೆ ಹಾಕೋಂಥದ್ದು ಏನಾದರೂ ಇದ್ದರೆ ಈ ದೇಶದೊಳಗೆ, ಅಷ್ಟೇ ಅಲ್ಲ ಈ ಜಗತ್ತಿನೊಳಗೆ ನೇರವಾಗಿ ಅಕೌಂಟಿಗೆ ಹಾಕೋಂಥ ಶಕ್ತಿ ಏನಾದರೂ ಅದು ಪ್ರಾರಂಭ ಆಗಿದರೆ ಕರ್ನಾಟಕ ರಾಜ್ಯದೊಳಗೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಅಂತ ಹೆಮ್ಮೆಯಿಂದ ನಾವು ಹೇಳ್ತೀವಿ.
ಹ್ಮ್ ಓಕೆ, ಹಾಗಾದ್ರೆ ಈ ಗ್ಯಾರಂಟಿಗಳ ಮುಂದೆ ಮೋದಿ ಗ್ಯಾರಂಟಿ ವರ್ಕೌಟ್ ಆಗಲ್ಲ ಅಂತ ಹೇಳಿ.
ವರ್ಕೌಟು ಆಗಾಗೆಲ್ಲ ಧೂಳಿಪಟ ಆಗುತ್ತೆ ಕರ್ನಾಟಕದೊಳಗೆ.
ಹ್ಮ್
ಈಗಾಗಲೇ ಇದರೊಳಗಾಗಿರ್ಬೋದು, ತೆಲಂಗಾಣದೊಳಗೆ ಅವ್ರು ಹೇಳ್ಬೋದು ಮೂರು ರಾಜ್ಯದೊಳಗೆ ನಾವು ಗೆದ್ದೀವಿ ಅಂತ, ಉತ್ತರ ಭಾರತದೊಳಗೆ ಹೇಳ್ಬೋದು. ಅಲ್ಲಿನೂ ಜನರಿಗೆ ಗೊತ್ತಾಗ್ತದೆ.
ಹ್ಮ್.
ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ ಕೆಲವೊಂದಿಷ್ಟು ವ್ಯತ್ಯಾಸಗಳು ಚುನಾವಣೆ ಆಗ್ತವೆ. ಈ ಸತಿ ಬರೇ ಸುಳ್ಳು ಭರವಸೆಯನ್ನು ನೀಡಿದಂಥವ್ರು ಇರೋದರಿಂದ ಅದಕ್ಕೆ ಯಾವುದು ಮನ್ನಣೆ ಸಿಗೋಂಥ ಪ್ರಶ್ನೆ ಇಲ್ಲ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.